ಅನಾಥಾಶ್ರಮಗಳು ಕಮ್ಮಿ ಇದಾವೆ, ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಿದ್ದಾವೆ. ವೃದ್ಧಾಶ್ರಮಗಳು ಜಾಸ್ತಿ ಆಗ್ತಿದ್ದಾವೆ, ಅನಾಥಾಶ್ರಮ ಕಮ್ಮಿ. ಈಗ ಬೆಂಗಳೂರು, ಮೈಸೂರಲ್ಲಿ ಮಾತ್ರ ವೃದ್ಧಾಶ್ರಮ ಕೇಳ್ದೋ, ಈಗ ಜಿಲ್ಲಾ ಕೇಂದ್ರದಲ್ಲಿ ವೃದ್ಧಾಶ್ರಮ ಬಂತು, ತಾಲೂಕು ತಾಲೂಕಲ್ಲಿ ವೃದ್ಧಾಶ್ರಮ ಬಂತು, ಬಸ್ಸಾಳಗೂ ಬಂತು. ಇನ್ನೊಂದು 5 ವರ್ಷ ಮುದ್ದನ್ಘಟ್ಟಕ್ಕೂ ಬರ್ತದೆ. ಹೇಳಿದ್ರೆ ಎಲೆಕ್ಷನ್ ಅವರು ಒಬ್ರು ಶಿಕ್ಷಣ ಫ್ರೀ ಮಾಡ್ತೀವಿ ಅಂದ್ರು, ಒಬ್ರು ಬಸ್ ಫ್ರೀ ಮಾಡ್ತೀವಿ ಅಂದ್ರು, ಅಕೌಂಟ್ ದುಡ್ಡು ಹಾಕ್ತೀವಿ ಅಂದ್ರು, ಒಬ್ರು ವರ್ಷಕ್ಕೆ 10,000 ಹಾಕ್ತೀವಿ ಅಂದ್ರು. ಪ್ರಣಾಳಿಕೆ ಅಂತ ಮಾಡಿಸ್ತಾರೆ, ಎಲ್ಲಾ ಪಕ್ಷದವರು ಮಾಡಿಸ್ತಾರೆ. ಇನ್ನು ನೆಕ್ಸ್ಟ್ ವರ್ಷಕ್ಕೆ ನೋಡಿ ಇನ್ನೊಂದು ಲೈನ್ ಹಾಕಿಸ್ತಾರೆ, ಒಂದು ಪಂಚಾಯತಿಗೆ ಒಂದು ವೃದ್ಧಾಶ್ರಮವನ್ನು ಕಟ್ಟಿಸಿಕೊಡುತ್ತೇವೆ, ನೀವು ನಮ್ಗೆ ಓಟ್ ಹಾಕ್ಬಿಡಿ, ನಿಮ್ಮ ಒಟ್ಟಿಲಿ ವಯಸ್ಸಾದವ್ರು ಇದ್ರೆ ಇಟ್ಟಿಕತ್ತೀವಿ ಅಂತಾರೆ. ಈ ಸೊಸೆದಿರೆಲ್ಲ ಅವ್ರಿಗೆ ಹಾಕ್ತೀರಿ ಗ್ಯಾರಂಟಿ, ನೀವು ಕರ್ಕೊಂಡೋಗಿ ಮಾತ್ಲಿ ಇವ್ರಿಬ್ರು ಅಂತ. ಕಾಲ ಹಂಗಾಗದೆ, ಜನರ ಅಗತ್ಯ ಮಿತಿ ಮೀರದೀಗ. ಮನ್ಸು ತುಂಬಾ ಕೆಟ್ಟದೆ. ಕೋಟ್ಯಾಂತರ ರೂಪಾಯಿ ಮನೆ ಕಟ್ಟವ್ರೆ, ಮನೆ ಮುಂದೆ ನಾಯಿ ಕಟ್ಟಾಕೋಕೆ ಅಂತ 3 ಲಕ್ಷ ಖರ್ಚು ಮಾಡಿ ಗೂಡು ಕಟ್ಸವನೆ, ಅವನ್ ಕರ್ಕೋಗಿ ವೃದ್ಧಾಶ್ರಮಕ್ಕೆ ಬಿಟ್ಟವನೆ. ನಾಯಿ ಗೂಡು ಕಟ್ಟಕ್ 3 ಲಕ್ಷ ದುಡ್ಡದೆ, ಅವನ್ ನೋಡ್ಕೊಳ್ಳೋ ಯೋಗ್ಯತೆ ಇಲ್ಲ ಪುಣ್ಯಾತ್ಮರಿಗೆ. ಆಲೋಚಿಸ್ಬೇಕ್ರಿ, ವಿವೇಚಿಸ್ಬೇಕು. ನಾವು ದೇವ್ರ ಪೂಜೆ ಮಾಡಬೇಕು, ಧರ್ಮ ಉಳಿಬೇಕು, ಸಂಸ್ಕೃತಿ ಬೆಳಿಬೇಕು, ಸತ್ಯ. ಅದ್ರೊಟ್ಟಿಗೆ ನನ್ನ ಎತ್ತವರ ಕಣ್ಣೀರ ಒರೆಸುವ ಕೆಲಸನೂ ಆಗ್ಬೇಕಲ್ಲ. ನೋಡಿ, ಒಂದು ಮಗು ಅನಾಥ ಆದ್ರೆ ಸಾಕು ಯಾರು ಅವರೇ, ಚಿಕ್ಕವ ಸಾಕ್ತಾಳೆ, ದೊಡ್ಡವ ಸಾಕ್ತಾಳೆ, ಸೋದರತೆ ಸಾಕ್ತಾಳೆ. 80 ವರ್ಷದವ್ರು ಅನಾಥರ ಆಗ್ಬಿಟ್ರೆ ಯಾರಪ್ಪ ಸಾಕರು? ಯಾರು ಸಾಕರು? ವಿವೇಕವಂತರಾಗ್ಬೇಕು ನಾವು. ಅದಕ್ಕೆ ಎಲ್ರಿಗೂ ಹೇಳ್ತಿದ್ರು, ಯಾರೋ ಸ್ಕೂಲ್ ಮೇಷ್ಟ್ರು ಪಾಠ ಮಾಡುವಾಗ ನಮಗೆಲ್ಲ ಹೇಳೋರು, ತಾಯಿ ತಂದೆ ದೇವರು, ಅವ್ರು ಚೆನ್ನಾಗಿ ನೋಡ್ಕೋಬೇಕು ಅನ್ನೋರು. ಆಹಾ, ನಮ್ಮ ಮೇಷ್ಟ್ರಿಗೆ ತಾಯಿ ಬಗ್ಗೆ ಎಷ್ಟು ಪ್ರೀತಿ ಅನ್ಕೊಂಡೆ ನಾನು. ಮೇಷ್ಟ್ರು ಪಾಠ ನಾನು ಕೇಳ್ತೀನಿ, ಮೇಷ್ಟ್ರು ಹೆಡ್ತಿ ಕೇಳ ಪಾಠವ. ಅವ್ರು ಅವ್ನು ಕರ್ಕೋಗಿ ವೃದ್ಧಾಶ್ರಮ ಬಿಟ್ಟವನ ಆ ಪುಣ್ಯ ಅಂತ. ನಿನಗೆ ಇಟ್ಟಿಲ್ಲ ಸಂದಿಗೆ ಅಂದವಳೆ ಬುಟ್ಟ, ಇನ್ನೇನ್ ಮಾಡ. ನಾನು ಸ್ಕೂಲ್ ಹುಡುಗ ಕೇಳ್ತಿದ್ದೆ ಮೇಷ್ಟ್ರು ಪಾಠ, ಹೆಂಡ್ತಿ ಕೇಳಾರ. ವೃದ್ಧಾಶ್ರಮ ಬಿಟ್ಟವ್ರೆ ತಾಯಿನ, ಸುಮ್ಮನಿದ್ರಾಗೋದು ನೋಡಕ್ ಬೇರೆ ಹೊಂಟಾಗೋರು ಮೇಷ್ಟ್ರು. ಏನಂತ ಕೇಳೋದು ವೃದ್ಧಾಶ್ರಮದಲ್ಲಿ ತಾಯಿನ? ಕುಂತವ್ರೆ ಇವ್ರ 10 ನಿಮಿಷ ಆಯಮ್ಮ ಪಕ್ಕದಲ್ಲಿ ಕೂತವ್ರು ಕೂತವ್ರೆ, ಇವ್ರ ಬಾಯಿಲು ಮಾತಿಲ್ಲ, ಆಯಮ್ಮನು ಮಾತಿಲ್ಲ. ಕೊನೆಗೆ ಮೇಷ್ಟ್ರು ಧೈರ್ಯ ಮಾಡಿ, ಅವ್ವ ಚೆನ್ನಾಗಿದ್ದೀಯಾ ಅಂದವ್ರು. ಅವಮ್ಮ ಮೇಷ್ಟ್ರು ಅವ್ವ ಅಲ್ವಾ, ಬಹಳ ಬುದ್ಧಿವಂತಿ ಅವಳು. ಚೆನ್ನಾಗಿ ಉನ್ಕನ ಮಗ, ಮನೆಗಿಂತ ಇಲ್ಲೇ ಪರವಾಗಿಲ್ಲ, ನಿನ್ನ ಹೆಡ್ತಿಗಿಂತ ಇವರೇ ವಾಸೆ, ಸುಮಾರಾಗಿ ನೋಡ್ಕೋತಾರೆ ಅಂದ್ಲ ಅವಳು. ನಮ್ಮ ಕಡೆ ಇದನ್ನ ಜೋಡ್ನೇಟು ಅಂತಾರೆ, ಸಾಲ್ ಸುತ್ಕ ಹೊಡಿದು ಅಂತ. ಆ ತಾಯಿ ಆ ದುಃಖದಲ್ಲೂ ಮಗನಿಗೆ ಹೇಳಿದ್ಲು, ಮನೆಗಿಂತ ಇಲ್ಲೇ ಪರವಾಗಿಲ್ಲ ಮಗ, ಚೆನ್ನಾಗಿ ನೋಡ್ಕೊತಾರೆ, ನಿನ್ನ ಹೆಡ್ತು ಇಟ್ಟಿಗ್ತಿದ್ಲು ಇವ್ರು ಇಕ್ತಾವ್ರೆ ಅಂದ್ರೆ ಅವಳು ಬೈಕ ಬೈಕ ಇಕ್ತಿದ್ಲು ಕಣ್ ಮಗ, ಅವ್ರೇನ್ ಬೈದಿಲ್ಲ, ದುಡ್ಡು ಕೊಟ್ಟಿದ್ಯಲ್ಲ ಸುಮ್ಮನೆ ಇಕ್ತಾರೆ ಅಂದ್ಲು.
ಹೋಲಿ ಬಿಡವ, ಏನೋ ನನ್ನ ಟೈಮ್ ಸರಿ ಇಲ್ಲ ಅಂದ್ರು ಮೇಷ್ಟ್ರು. ಅದಕ್ಕೆ ತಾಯಿ ಅಂದ್ಲು, ನಿನ್ ಟೈಮ್ ಚೆನ್ನಾಗದೆ ಕಣಪ್ಪ, ನಿನ್ ಟೈಮ್ ಚೆನ್ನಾಗದೆ. ಮನೆಗೆ ಬತ್ತಿದಂಗೆ ಬಂದಾನು ಕೆಡ್ತಿ ಅವಳೆ, ನೀರ್ ಕೊಡೋಕ್ ಮಗಳವಳೆ, ಬ್ಯಾಗಿಸ್ಕೋಕ್ ಮಗ ಅವನೇ, ನಿನ್ ಕಷ್ಟೇನು ಅಂತ ಕೇಳೋಕ್ ನಿನ್ ಬಾಮೈಕ್ಲ 5 ಜನ ಅವ್ರ ಕಣಪ್ಪ. ನನ್ ಟೈಮ್ ಹೇಳು, ನನ್ ಟೈಮ. ನಾನು ನನ್ನ ಗಂಡಿಬ್ಬರುವೆ 20 ಎಕರೆ ಹೊಲ ವ್ಯವಸಾಯ ಮಾಡಿಸ್ತಿದ್ದು. ಕೆಲ್ಸಕ್ಕೆ ಬಂದವರ ಮಕ್ಳು ನೋಡ್ದಂಗೆ ನೋಡ್ಕತ್ತಿದ್ದೆ, ಮಕ್ಳು ಕಣ್ಣಂಗೆ ಕಾಣ್ತಿದ್ದೆ ನಾನು. 20 ಜನಕ್ಕೆ 30 ಜನಕ್ಕೆ ಒಬ್ಬಳೇ ಅಡುಗೆ ಮಾಡಿ ಬಡಿಸ್ತಾ ಇದ್ದೆ. ನಮ್ಮ ಮನೇಲಿ ಶನಿ ಮಹಾತ್ಮನ್ ಕತೆ ಮಾಡಿಸಿದ್ರೆ 100 ಜನಕ್ಕೆ ಅಡುಗೆ ಒಬ್ಬಳೆ, ಯಾವ ಭಟ್ರು ಇಲ್ಲ ಕಣಪ್ಪ, ಯಾವ ಭಟ್ರು ಇಲ್ಲ, ಯಾರು ಇಲ್ಲ. ಮನೇನು ನಾನೇ ತೊಳಿಬೇಕು, ದೇವ್ರ ಪೂಜೆನೂ ನಾನೇ ಮಾಡಬೇಕು, ದನಿಗೆ ಹುಲ್ನೂ ತರಬೇಕು. ನಿಮ್ಮಪ್ಪ ಬೇರೆ ಕೈನೇ ಮುರಿದು ಹಾಕ್ಬಿಡುವ ಒಡದಿ ಪುಣ್ಯಾತ್ಮ. ಆ ಎಡಲ್ 100 ಜನಕ್ಕೆ ಅಡುಗೆ ಮಾಡಿಕ್ತಿದ್ದೆ ಕಲ್ಲ ಮಗ ನಾನು. ನೂರಾರು ಜನಕ್ಕೆ ಅನ್ನ ಹಾಕ್ತೊಳ ಕರ್ಕ ಬಂದು ಕೊನೆಗಾಲದಲ್ಲಿ ತಟ್ಟೆ ಹಿಡ್ಕಲ್ಲ ಏನಲ್ಲಿ ನಿಂತ್ಕೊಂಡ್ ಮಾಡ್ಬಿಟ್ಟು ಹೊಂಟದಲ್ಲ ಪಾಪಿ ನನ್ನ ಮಗನೇ. ತಿರ್ಗಾ ನಿನ್ ಟೈಮ್ ಚೆನ್ನಾಗಿಲ್ಲ ಅಂತೀಯಲ್ಲಪ್ಪ, ನಿನ್ ಟೈಮ್ ಚೆನ್ನಾಗದೆ, ನನ್ನ ಟೈಮ್ ಕೆಟ್ಟೋಗದೆ, ಸುಮ್ಮನೆ ಹೊಂಟೋಗಪ್ಪ. ಮೇಷ್ಟ್ರಂದ್ರು, ತಪ್ಪಾಯ್ತು ಬಿಡವ, ನನ್ ತಪ್ಪಾಯ್ತು. ಅದಕ್ಕೆ ತಾಯಿ ಅಂದ್ಲು, ತಪ್ಪು ನಿಂದಲ್ಲ ಕಣಪ್ಪ, ನಂದು. 3 ಎಣ್ಣೆ ಜೊತೆ ಅಪ್ಗಿದ್ರೆ ಆಗೋದು ಕಣಪ್ಪ, ಗಂಡು ಬೇಕು ಗಂಡು ಬೇಕು ಅಂತ ತಿರುಪತಿ ಗಂಡು ನಡ್ಕೋಗಿದೆ ಕಣಪ್ಪ, ಅದು ಕಣ ಮೊದಲನೇ ತಪ್ಪು. ನನ್ನ ಹೆಣ್ಮಕ್ಳು ಮಾಡಿದ್ರೆ ಹುಡ್ತಪ್ಪ ನಿನಗೆ ಮಾಡ್ದೆ ಕಲೋ ಗಂಡು ಅಂತ. ನಮ್ಮ ಪಕ್ಕದ ಮನೇಲಿ ಬೋದ್ಲು, ಹೆಣ್ಣೈಕ್ಳು ಮಾಡ್ಲ ಇವನಿಗೆ ಯಾಕೆ ಮಾಡಿ ಅಂತ, ಸುಮ್ಮರಮ್ಮಿ ಗಂಡು ಅಂತ ಮಾಡ್ದೆ, ಅದು ಕಣಪ್ಪ ಎರಡನೇ ತಪ್ಪು. ನನ್ನ ಮಕ್ಕಳಿಗೆ ಹಳೆ ಬಟ್ಟೆ ನಿಲ್ಲಿಸ್ತಿದ್ದೆ, ಹೆಣ್ಮಕ್ಳಿಗೆ 3 ಮಕ್ಳಿಗೂ, ನಿನಗೆ ಹೊಸ ಬಟ್ಟೆ ಹಾಕಿಸ್ತೀನಿ. ಆ 3 ಹೆಣ್ಣೈಕ್ಳು ದಿನಾ ಫೋನ್ ಮಾಡ್ತಾವ, ನಾವು ನೋಡ್ಕತ್ತೀವಿ ಬಾವ ನೋಡ್ಕತ್ತೀವಿ ಬಾವ ಅಂತ. ಅವ್ರೇನೋ ನನ್ ಕರ್ಕೋಯ್ತಾರೆ, ನಾನು ಹೋಗ್ಬಿಟ್ರೆ ಅಳಿಯಂದ್ರ ಮನ್ಸು ನಿನ್ನಂಗೆ ಅಲ್ವಪ್ಪ ನನ್ನ ಅಳಿನುವೆ. ಅವರಪ್ಪ ಅವೇನು ಅನ್ಕೋದಿಲ್ಲ ನನ್ನ. ನಿನ್ನ ಮಾನ, ನನ್ನ ಮಗನ ಮಾನವ ಮಗಳ ಮನೆಗೆ ಹೋಗಿ ಕಳಿಬೇಕಲ್ಲ ಅಂತ ಇಲ್ಲಿ ಇವನಿಗೆ ಕಂದ. ಹೋಗು ನೆಮ್ಮದಿಯಾಗಿರೋಗು, ನನ್ನ ಯಾಕೆ ಮಾತಾಡ್ಸಕ್ ಬಂದಿದ್ದೀನಿ ನೀನು? ಆಯ್ತು ಬಿಡವ, ಹೋಯ್ತೀನಿ, ಏನೋ ಬೇಕಾದ್ರೆ ಹೇಳು ತಂದು ಕೊಡ್ತೀನಿ ಅಂದ್ರು. ಅದಕ್ಕೆ ಅವಮ್ಮ ಅಂದ್ಲು, ಒಳ್ಳೆ ಕೆಲಸ, ಈ ರೂಮ್ಗೊಂದು ಪ್ಯಾನ್ ಹಾಕ್ಸ್ಬಿಡಪ್ಪ ಅಂದ್ಲು. ಪ್ಯಾನ ಹಾಕ್ಸ್ತೀನಿ ಬಿಡು, ಅದೇನು ಮನೇಲಿದ್ದಾಗ ಪ್ಯಾನ್ ಕೇಳಕ್ ಮನೆ ಕತ್ತಲ್ಲ, ಈಗ ಯಾಕೆ ಪ್ಯಾನ್ ಕೇಳ್ತೀಯಲ್ಲ ಅಂದ್ಲು. ನನ್ಗಲ್ಲ ಕಣಪ್ಪ, ನಿನ್ಗಿರ್ಲಿ ಈಗ್ಲೇ ಹಾಕ್ಸ್ಕೊಬಿಡು ಅಂದ್ಲು ಅವಳು. ನನಗೆ ಯಾಕೆ ಅಂದ. ನಿನಗೂ ಇಲ್ಲೇ ಕಣ ಹೋಗು, 85 ಕರ್ಕ ಬಂದಿದ್ದೀನಿ ನನ್ನ, ರಿಟೈರ್ಡ್ ಆದ 3 ದಿನ ಕಿಲಿಗೆ ಬತ್ತಿ ಕಣ ಹೋಗು, ನಿನ್ನ ಹೆಡ್ತಿ ಮಗನ ಅಲ್ಮಡಿ ಕತ್ರ ಅನ್ಕೊಂಡಿದ್ಯಾ ನನ್ನ ಮಗನೇ ಅಂದ್ಲು ಅವಳು. ಮಾಡಿದ್ದುಣ್ಣೋ ಮಹಾರಾಯ, ಈ ಜಗತ್ತಲ್ಲಿ ಮಾಡಿದ್ಯೋ ಮಡಗಿದ್ಯೋ ಗಾದೆ, ನಮ್ಮ ಮಂಡ್ಯ ಭಾಷೆ ಗಾದೆ, ಮಾಡಿದ್ಯೋ ಮಡಗಿದ್ಯೋ. ತಾ ಮಾಡಿದಡಿಗೆ ತಾ ಉಣ್ಣಬೇಕು. ಈ ಜಗತ್ತಿಗೆ ಆದರ್ಶವಾಗಿ ಬದುಕಿದ್ರೆ ಕಡೆಗಾಲದಲ್ಲಿ ನಾನು ಕೆಟ್ಟೋದ್ರು ಅಯ್ಯೋ ಪಾಪ ಅಂತಾರೆ ಜನ. ನಾನು ಅಹಂಕಾರದಲ್ಲಿ ಮೆರೆದು ಎತ್ತೋರು ದೂರ ಮಾಡಿ ದೈವ ಧಿಕ್ಕರಿಸಿ ಪ್ರಪಂಚಕ್ಕೆ ವಿರುದ್ಧವಾಗಿ ನಡೆದ್ರೆ ಆಗ್ಲಿ ನನ್ನ ಮಗನಿಗೆ ಅಂತಾರೆ.
ಆಯ್ಕೆ ನಮ್ಮದು ಬಂಧುಗಳೇ, ಆಯ್ಕೆ ನಮ್ಮದು. ಆಯ್ಕೆ ಅಂತ ಬದುಕೋಣ, ಜೀವನ ಚೆನ್ನಾಗಿ ಇಟ್ಕೊಳ್ಳೋಣ. ಇವತ್ತು
ಭಗವಂತನಾಗಿರ್ತಕ್ಕಂಥ ಈ ಪುಣ್ಯ ದಿವಸದಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಪರಮ ಪವಿತ್ರವಾಗಿರ್ತಕ್ಕಂಥ ಇವತ್ತು ಪುಣ್ಯವಾಗಿರ್ತಕ್ಕಂಥ ದಿವಸ ಏನಪ್ಪಾ ಅಂದ್ರೆ, ಎಲ್ಲಾ ಕಡೆ ಸೃಷ್ಟಿ ನಡೆಯತಕ್ಕಂತಹದ್ದು. ಎಲ್ಲಾ ನಾಗರಕಟ್ಟೆಗೂ ಹೋಗಿ ಹೆಣ್ಣು ಮಕ್ಕಳಾಗಿರ್ತಕ್ಕಂಥವ್ರು ಹುತ್ತಕ್ಕೆ ಹಾಲನ್ನು ಎರೆದು ತರಿಯನ್ನು ಎರೆಯುವುದು ಅಂತ ಹೇಳ್ತಾರೆ ನೋಡಿ. ಇವತ್ತು ಹಾಲನ್ನು ಎರೆದು ಇವತ್ತು ಎಲ್ಲಾ ಕಡೆ, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇವತ್ತು ವಿಶಿಷ್ಟವಾಗಿರ್ತಕ್ಕಂಥ ಭಗವಂತನಿಗೆ ವಿಶಿಷ್ಟವಾಗಿರ್ತಕ್ಕಂಥ ಅಲಂಕೃತಗಳು, ಭಗವಂತನ ಮೆರವಣಿಗೆಗಳು, ಪ್ರಸಾದ ವಿನಿಯೋಗಗಳು ಎಲ್ಲಾ ದೇವಸ್ಥಾನಗಳಲ್ಲೂ ಎಲ್ಲವೂ ಕೂಡ ನಡೆಯುವಂತ ಪುಣ್ಯ ದಿವಸ ಇವತ್ತು ಷಷ್ಠಿ ನಡೆಯತಕ್ಕಂಥ ಸಂದರ್ಭದಲ್ಲಿ ಇವತ್ತು ಇಂಥ ಪುಣ್ಯ ದಿವಸದಲ್ಲಿ ಇಂಥ ಪ್ರಾಣವನ್ನು ಹೊಂದಿರತಕ್ಕಂಥ ನಮ್ಮ ಹೊನ್ನಮ್ಮನವರು ನಿಜವಾಗ್ಲೂ ಕೂಡ ಪುಣ್ಯವಂತರು ಅಂತ ಹೇಳ್ಬೋದು. ಆ ತಾಯಿಗೆ ನಿಜವಾಗ್ಲೂ ಕೂಡ ಆ ಸುಬ್ರಹ್ಮಣ್ಯ ಸ್ವಾಮಿ ಸಕಲಿಷ್ಟಾರ್ಥ ಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ನಾವೆಲ್ಲರೂ ಕೂಡ ಕೇಳೋದ್ರ ಜೊತೆಗೋಸ್ಕರವಾಗಿ. ಯಾಕಂದ್ರೆ ಮನುಷ್ಯನಾಗಿರ್ತಕ್ಕಂಥದ್ದು ಯಾವುದು ನಮ್ಮದಲ್ಲ ಅಂತ ಹೇಳ್ತಾರೆ. ಇರುವ ತನಕ ನಾನು ನನ್ನದು ಹೆಂಡತಿ ಮಕ್ಕಳು ಬಂಧು ಬಳಗ ಸರಿ ಸಂಪತ್ತುಗಳನ್ನ ಸಂಪಾದನೆ ಮಾಡಿ ಜಗತ್ತನ್ನು ಬಿಟ್ಟು ಹೋಗಬೇಕಾದ್ರೆ ಉಟ್ಟ ಬಟ್ಟೆಯನ್ನು ಕೂಡ ಇಲ್ಲೇ ಬಿಟ್ಟು ಹೋಗ್ತಾನೆ. ಅಪ್ಪಿತಪ್ಪಿ ನಮ್ಮ ಸಂಗಡ ಬರ್ತಕ್ಕಂತಹದ್ದು ನಾವು ಮಾಡ್ತಕ್ಕಂಥ ಒಂದು ಪುಣ್ಯ ದಾನ ಧರ್ಮಗಳೊಂದೆರಡೇ ನೋಡಿ. ಇವತ್ತು ನಮ್ಮ ಹೊನ್ನಮ್ಮನವರು ಅಂತ ಸಾಲಿಗೆ ಸೇರಿರ್ತಕ್ಕಂಥವ್ರು. ಇವತ್ತು ಅನೇಕ ಜನರನ್ನ ಬೆಳೆಸಿ, ಅನೇಕ ಜನ ಒಳ್ಳೊಳ್ಳೆ ಮಕ್ಕಳನ್ನ ಮೊಮ್ಮಕ್ಕಳನ್ನ ಒಳ್ಳೊಳ್ಳೆ ಕಡೆ ಸಂಬಂಧಗಳನ್ನ ಮಾಡಿ ಇವತ್ತು ಎಲ್ಲಾರನ್ನೂ ಕೂಡ ಬಿಟ್ಟು ವೈಕುಂಠವನ್ನೇ ಸೇರ್ತಿದ್ದಾರೆ. ಯಾಕಂದ್ರೆ ಮನುಷ್ಯನಾಗ ಹುಟ್ಟಿದಂತ ಮನುಷ್ಯನಿಗೆ ಹುಟ್ಟುವಾಗಲೇ ಪ್ರತಿಯೊಬ್ಬರ ಬೆನ್ನಿಂಭಾಗದಲ್ಲಿ ಮರಣವೆಂಬತಕ್ಕಂಥ ದಿನಾಂಕವನ್ನು ಬ್ರಹ್ಮ ಬರೆದು ಕಳಿಸುತ್ತಾನೆ. ನೀ ಎಲ್ಲೇ ಇರು, ಹೇಗೆ ಇದ್ರು ಭಗವಂತನ ಕೈ ಬೀಸಿ ಕರೆದಾಗ ಮನುಷ್ಯ ಇಲ್ಲೇ ಇದ್ರು ಕೂಡ ಹೋಗ್ತಾ ಇರಬೇಕು ನೋಡಿ. ಅದಕ್ಕೆ ನಾವಿರುವ ತನಕ ಪುಣ್ಯವನ್ನು ಸಂಪಾದನೆ ಮಾಡ್ಕೋಬೇಕು. ಯಾಕಂದ್ರೆ ಮನುಷ್ಯ ಹುಟ್ಟಿದ್ರು ಕೂಡ ಸೂತಕ, ಮನುಷ್ಯ ಸತ್ರೂ ಕೂಡ ಸೂತಕ ನೋಡಿ. ಒಬ್ಬ ಮನುಷ್ಯ ಹುಟ್ಟುದು ಅಂದ್ರೆ, ಒಂದು ಮಗು ಹುಟ್ಟಿತು ಅಂದ್ರೆ ಅವ್ರ ಮನೇಲಿ ಮಗು ಆಗಿದೆ ಅಂತ ಕಣೆಯ ಬಳಕೆ ತೆಗಿಬೇಕಂತ ಯಾರು ಕೂಡ ದೇವಸ್ಥಾನಕ್ಕೆ ಹೋಗಂಗಿಲ್ಲ ಅಂತಾರೆ. ಅಲ್ಲಿಗೆ ಒಂದು ಮನುಷ್ಯ ಹುಟ್ಟಿದ್ರು ಕೂಡ ಸೂತಕ, ಒಬ್ಬ ಮನುಷ್ಯ ಸತ್ರೂ ಕೂಡ ಸೂತಕ. 12 ದಿವಸದೊಳಗಾಗಿ ಮನೆಯಲ್ಲಿರ್ತಕ್ಕಂಥ ಮೈಲಿಗೆ ಬಟ್ಟೆನೆಲ್ಲವೂ ಕೂಡ ಮಡಿ ಮಾಡಿ ಮನೆಗೆ ಸುಣ್ಣ ಬಣ್ಣ ಹೊಡೆದು 12 ದಿವಸದೊಳಗಾಗಿ ಹಾಲು ತುಪ್ಪವನ್ನು ಎರೆಯುತ್ತಾ ಈ ಭೂಲೋಕದ ಋಣವನ್ನೇ ಕಳೆದು ಬಿಡ್ತೀವಿ ನೋಡಿ. ಅಲ್ಲಿಗೆ ಯಾವುದು ನಮ್ಮ ಸಂಗಡ ಬಂದಂಗಾಯ್ತು, ಯಾವುದು ನಮ್ಮದಲ್ಲ. ಅದಕ್ಕೆ ಒಂದು ತತ್ವಗೀತೆಯಲ್ಲಿ ಬರೀತಾರೆ, ಮಾನವ ಈ 3 ದಿವಸ ಸಂತೆ ಒಳಗೆ ನೀನು ಒಂದು ಪುಣ್ಯ ಕೆಲಸಗಳನ್ನ ಮಾಡು, ಭಗವಂತ ಮೆಚ್ಚುವಂತ ಕೆಲಸಗಳನ್ನ ಮಾಡು. ಆಗ ಭಗವಂತ ಇಹದಲ್ಲಿ ಪರದಲ್ಲಿ ಅಂದ್ರೆ ಇರುವ ತನಕ ಸತ್ತ ಮೇಲೆ ಕೂಡ ನಿನಗೆ ಮೋಕ್ಷದ ದಾರಿಯನ್ನು ತೋರಿಸ ಗೀತೆಯಲ್ಲಿ ಬರೀತಾರೆ ನೋಡಿ. ಒಳಿತು ಮನುಷ್ಯ ನೀನಿರೋದು 3 ದಿವಸ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ, ಎಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡ ಮನುಷ್ಯ ನೀನಿರುವುದು 3 ದಿವಸ, ಒಳಿತು ಮಾಡ ಮನುಷ್ಯ ನೀನಿರುವುದು 3 ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳ್ತಾರ, ಎಣ ಅನ್ನುತ್ತಾರ, ಮಣ್ಣಾಗ ಹೂಳ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕ್ತಾರ. ಒಳಿತು ಮಾಡು ಮನುಷ್ಯ ನೀನಿರುವುದು 3 ದಿವಸ, ಏ ಒಳಿತು ಮಾಡು ಮನುಷ್ಯ ನೀನಿರುವುದು 3 ದಿವಸ. ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು, ಮೂರು ದಿನದ ಸಂತೆ ನಗು ನಗುತ್ತ ಬಾಳಬೇಕು. ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ. ಸತ್ತ ಮ್ಯಾಲು ನಿನಗೆ ಹೆಸರು ಉಂಟು ಇಲ್ಲಿ, ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಯಾಗ. ಬರಲು ಏನು ತಂದೆ ನಿನ್ನ ಬರಲು ಏನು ಮುಂದೆ, ಏ ಒಳಿತು ಮಾಡ ಮನುಷ್ಯ ನೀನಿರುವುದು 3 ದಿವಸ, ಏ ಒಳಿತು ಮಾಡ ಮನುಷ್ಯ ನೀನಿರುವುದು 3 ದಿವಸ.
ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರು ಕೊನೆ ತನಕ, ನೀನು ಇಲ್ಲೇ ಕಾಣಬೇಕು ಉಸಿರು ಕೊನೆ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಡ, ಏ ಮಾನವ, ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ನೀ ಮರೆತು ಹೋಗಬೇಡ. ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಮನುಜನಾಗಿ ಬಾಳ ಅದುವೇ ಸ್ವರ್ಗ ಕಾಣ ಕೇಳ. ಹೇ ಒಳಿತು ಮಾಡ ಮನುಷ, ನೀನಿರುವುದು ಮೂರು ದಿವಸ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಎಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಚ್ಚ ಕಟ್ಟುತ್ತಾರ, ನಿನ್ನ ಸುಡುತ್ತಾರ, ಒಳಿತು ಮಾಡ ಮನುಷ್ಯ, ಈಗಿರುವುದು ಮೂರು ದಿವಸ. ನೋಡಿ, ಇವತ್ತು ಈ ಸಂದರ್ಭದಲ್ಲಿ ನಮ್ಮ ಹೊನ್ನಮ್ಮನವರ ಉತ್ತರ ಕ್ರಿಯಾದಿ ಭೂಶಾಂತಿ ಕಾರ್ಯಕ್ರಮಕ್ಕೆ ಇವತ್ತು ಎಲ್ಲರೂ ಕೂಡ ದಯಮಾಡಿಸ್ತಿದ್ದಾರೆ. ಇವತ್ತೆಲ್ಲರೂ ಕೂಡ ದಯಮಾಡಿಸಿ ಆ ತಾಯಿಗೆ ಹಾಲು ತುಪ್ಪವನ್ನು ಎರೆಯುವುದರ ಜೊತೆಗೋಸ್ಕರವಾಗಿ, ಏಕೆಂದ್ರೆ ನಾವ್ ಎಂಥ ಕಾರ್ಯಕ್ಕೆ ತಪ್ಪಿಸ್ಕೊಂಡ್ರೂ ಕೂಡ ಈ ಕಾರ್ಯಕ್ಕೆ ತಪ್ಪಿಸ್ಕೊಳ್ಳೋಂಗಿಲ್ವಂತೆ ನೋಡಿ. ಯಾಕಂದ್ರೆ ಶಬರಿಮಲೆಗೆ ಹೋಗೋರ್ನ, ಮಾದಪ್ಪನ ಬೆಟ್ಟಕ್ಕೆ ಹೋಗೋರ್ನ, ತಿರುಪತಿ ವೆಂಕಟೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ ಹೋಗೋರ್ನ ನಾವು ಬಸ್ ಹತ್ತುವ ತನಕ ನಾವು ನಿಂತು ಕಳಿಸ್ಬಿಟ್ಟು ಬರ್ತೀವಿ. ಆದ್ರೆ ಇನ್ಯಾವತ್ತೂ ಬರಲಾಗದಂತಹ ಸ್ಥಳಕ್ಕೆ ಹೋಗಿರ್ತಕ್ಕಂಥ ತಾಯಿಗೋಸ್ಕರವಾಗಿ ನಾವೆಲ್ಲರೂ ಕೂಡ ಇವತ್ತು ಹಾಲು ತುಪ್ಪವನ್ನು ಎರೀತಾ ಭಗವಂತ ಅವರಿಗೆ ಮೋಕ್ಷವನ್ನ ವೈಕುಂಠವನ್ನ ನೀಡಪ್ಪ ಅಂತ ನಾವೆಲ್ಲರೂ ಕೂಡ ಕೇಳ್ಕೋಬೇಕೇ ಹೊರತು ಇನ್ಯಾವುದೂ ಅಲ್ಲ ನೋಡಿ. ಇನ್ನೆಷ್ಟೇ ಕೋಟಿ ಕೊಟ್ಟರು ಕೂಡ ನಾವು ಹೊನ್ನಮ್ಮನವ್ರನ್ನ ಕರ್ಕೊ ಬರಕ್ಕಾಗಲ್ಲ, ಇನ್ನೆಷ್ಟೇ ಕೋಟಿ ಕೊಟ್ಟರು ಕೂಡ ಅವರ ಮುಖ ನೋಡಕ್ಕಾಗಲ್ಲ, ಅವ್ರು ಇರ್ತಕ್ಕಂಥ ಸ್ಥಳಕ್ಕೆ ಹೋಗಕ್ಕಾಗಲ್ಲ ನೋಡಿ. ಇಷ್ಟೇ ಮನುಷ್ಯನದು. ಅದಕ್ಕೆ ಎಲ್ಲಾರನ್ನೂ ಕೂಡ ಗುರು ಹಿರಿಯರಲ್ಲಿ ಬೇಡ್ತಾ ಎಲ್ಲರೂ ಕೂಡ ಇವತ್ತು ದಯಮಾಡಿ ಅವರ ಉತ್ತರ ಕ್ರಿಯಾದಿ ಭೂಶಾಂತಿ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಇವತ್ತು ಹೊರಡಬೇಕು ಅಂತ ಕುಟುಂಬಸ್ಥರ ಪರವಾಗಿ ನಾವೆಲ್ಲರೂ ಕೂಡ ಕೇಳ್ತಾ ಭಗವಂತನಾಗಿರ್ತಕ್ಕಂಥ ಈ ಪುಣ್ಯ ದಿವಸದಲ್ಲಿ ಕೇಳ್ಕೊಂಡಿರ್ತಕ್ಕಂಥ ಇದೊಂದು ಗೀತೆ ನಾಡ್ತಾ ನಮ್ಮ ಕಾರ್ಯಕ್ರಮ ಮುಂದಿನ ಬಾಕಿ ಬರ್ತಕ್ಕಂಥ ಸಂದರ್ಭ.
ಲಕ್ಷಿಕನ ಮಗನ ತಂದ ಭಿಕ್ಷುಕನ ಮಾಡಿ, ಪಾಳೆಗಾರನ ಮಗನ ತಂದೋ ಪರದೇಶಿಯ ಮಾಡಿ, ನನ್ನ ಜಾತಿಯವರ ಮನೆಗೆ ಭಿಕ್ಷೆಗೆ ಕಳಿಸುವೆಯ ಧರ್ಮಗುರುವೇ ಮಂಟೇದ ಲಿಂಗಯ್ಯ. ಹೋಗಲಾರೆ ಹಲಗೂರಿಗೆ ನಾನು, ಮನ್ನಿಸನ್ನ ಧರ್ಮಗುರುವೇ ನೀವು. ಹೋಗಲಾರೆ. ದಾನವ ತಿಳಿದಿಲ್ಲ ಪಂಚಾಳದವರು ಧರ್ಮವ ಅರಿತಿಲ್ಲ. ನನ್ನ ವೇಷವನ್ನು ನೋಡಿ ಚೆಂಗುಮನೆಂದು ಜಡಿದು ನಗುವರಲ್ಲ. ಗುರುವೇ ಪರಂಜ್ಯೋತಿ ಆ ಉರುಳಿದ ಕಾಲಕ್ಕೂ ಹಾವೂರಿಗೆ ಯಾರು ಹೋಗವರಿಲ್ಲ. ಇಂದು ಮಾರಿಯರುಂಟು ನಾವೋದರು ನಮಗೂ ಉಳಿವಿಲ್ಲ. ನಿಮ್ಮ ಪಾದದಲ್ಲೇ ಈ ಪ್ರಾಣ ಹೋಗಲಿ, ಈ ನನ್ನ ಕಣ್ಣೀರು ನಿಮಗೆ ಅರುವಾಗಲಿ, ನನ್ನ ಕಳಿಸದಿರಿ ಗುರುವೇ, ನನ್ನನ್ನು ಕಳಿಸದಿರಿ. ಹೋಗಲಾರೆ ಹಲಗೂರಿಗೆ ನಾನು, ಮನ್ನಿಸನ್ನ ಧರ್ಮಗುರುವೇ ನೀವು. ಹೋಗಲಾರೆ. ಕಬ್ಬಿಣದ ಭಿಕ್ಷೆ ಕೇಳಲು ಪಂಚಾಳದವರು ಸುಮ್ಮನೆ ಬಿಡುವರಯ್ಯ. ಕಾಳಮ್ಮನ ಗುಡಿಗೆ ತಳ್ಳಿ ನನ್ನ ಬಲಿಯನ್ನೇ ಕೊಡುವರಯ್ಯ. ಗುರುವೇ ಅಯ್ಯೋ ಏಳು ಜನ ಪಾಳೆಗಾರರು ಶಿಳ್ಳಾಪುರವ ಕಟ್ಟಿಯಾಳುವರಯ್ಯ. ಕಾದಾದ ಕೈಯ ಮೇಲೆ ಕೂರಿಸಿ ನನ್ನ ಪವಾಡ ಮಾಡಿಸುವರಯ್ಯ. ಹಣೆ ಭಸ್ಮವ ನೋಡಿ ಕುಲುಮೆ ಬೂದಿ ಎನ್ನುವರಲ್ಲ, ಅಪ್ಪೋ ತಿಲಕವ ನೋಡಿ ನಾಚಿಸಿ ನಗುವರಲ್ಲ. ಅಲ್ಲಿಗೆ ಹೋಗಲಿ ಗುರುವೇ, ಅಲ್ಲಿಗೆ ಹೋಗಲಿ. ಹೋಗಲಾರೆ ಹಲಗೂರಿಗೆ ನಾನು, ಮನ್ನಿಸನ್ನ ಧರ್ಮ ಗುರುವೇ ನೀವು. ಹೋಗಲಾರೆ.
ತಂದೆ ತಾಯಿ ಇಲ್ಲದ ಈ ತಪ್ಪಲಿಗೆ ಎಲ್ಲವೂ ನೀನೇ ದೇವ. ನೀನೇ ಕೈ ಬಿಟ್ಟ ಮೇಲೆ ಮಂಟೇದ ಸ್ವಾಮಿ ಕಾಯುವರ್ಯಾರಿಲ್ಲ. ಗುರುವೇ ಅಪ್ಪಾಜಿ, ನೊಂದು ಅಳುವಾಗ ಕಣ್ಣೀರೊರೆಸೋ ತಾಯಮ್ಮ ನನಗಿಲ್ಲ. ಎಲ್ಲಿ ಹೋಗಲಿ ನಾನು ಓ ಪ್ರಭುವೇ, ಯಾರ ಸೇರಲಿ ನಾನು? ಬಂಧು ಬಳಗವ ನಾ ತೊರೆದಿರುವೆ, ನಿನ್ನನ್ನೇ ನಂಬಿ ನಾ ಬಂದಿರುವೆ. ಕಾಯೋ ಧರ್ಮ ಗುರುವೇ, ಸ್ವಾಮಿ ಕಾಯೋ ಧರ್ಮ ಗುರುವೇ. ಹೋಗಲಾರೆ ಹಲವೂರಿಗೆ ನಾನು, ಮನ್ನಿಸು ಧರ್ಮ ಗುರುವೇ ನೀವು. ಹೋಗಲಾರೆ. ಗುರುವೇ ನೀ ಕೇಳು ಬಸವ ಬೆಟ್ಟವ ಬೆಳ್ಳಿಯ ಮಾಡಿ ನಾ ತರುವೆ. ಇನ್ನು ಬೇಕೇನು ಕುಂದೂರು ಬೆಟ್ಟವ ಚಿನ್ನವ ಮಾಡಿ ನಾ ಕೊಡುವೆ. ಪ್ರಾಣ ಬೇಕೆಂದು ಗುರುವೆ ನೀ ಕೇಳು, ಪ್ರಾಣವ ನೀ ನಿನಗರ್ಪಿಸುವೆ. ಕಾಪಾಡೋ ಮಂಟೇದ ಲಿಂಗಯ್ಯ.